ಒಂದು ಸಲ ರಾಜಕೀಯಕ್ಕೆ ಎಂಟ್ರಿ ಕೊಟ್ರೆ ಸಾಕು, ಅದು ಎಷ್ಟೇ ಕಷ್ಟ ಆದ್ರೂ ಕೂಡ ಅದನ್ನು ಬಿಟ್ಟು ಕೊಡಲ್ಲ. ಗೆಲ್ಲುವವರೆಗೆ ಹೋರಾಟ ಮಾಡುತ್ತಲೇ ಇರ್ತಾರೆ. ಅದರಲ್ಲಿ ಒಂದು ಕರ್ನಾಟಕದ ಜೆಡಿಎಸ್ ಪಕ್ಷದ ನಾಯಕರು ಕೂಡ ಇದ್ದಾರೆ. ಒಂದು ಕಡೆ ಇಳಿ ವಯಸ್ಸಲ್ಲೂ ಕೂಡ HD ದೇವೇಗೌಡರ ಉತ್ಸಾಹ, ಮತ್ತೊಂದು ಕಡೆ ಕುಮಾರಸ್ವಾಮಿ ಕೇಂದ್ರ ಸಚಿವರು ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾದ್ರೂ ಕೂಡ ಮತ್ತೆ ಮುಖ್ಯಮಂತ್ರಿ ಆಗೋ ಉತ್ಸಾಹದಲ್ಲಿದ್ದಾರೆ. ಇನ್ನೊಂದು ಕಡೆ 3 ಸಲ ಸೋತಿದ್ರು ನಿಖಿಲ್ ಕುಮಾರಸ್ವಾಮಿ ಕೂಡ ಮತ್ತೆ ರಾಜ್ಯದಲ್ಲಿ ಪಕ್ಷದ ಜವಾಬ್ದಾರಿ ವಹಿಸಿಕೊಂಡು ಓಡಾಡ್ತಿದ್ದಾರೆ. ಇಲ್ಲಿ ಗಮನಿಸಬೇಕಾದದ್ದು ಕುಮಾರಸ್ವಾಮಿ ಆರೋಗ್ಯದ ಸ್ಥಿತಿ ಬಗ್ಗೆ. ಸದ್ಯ ಕುಮಾರಸ್ವಾಮಿ ಮೋದಿ ಸರ್ಕಾರದಲ್ಲಿ ದೊಡ್ಡ ಖಾತೆ ಕೈಗಾರಿಕೆಯನ್ನೇ ನಿಭಾಯಿಸುತ್ತಿದ್ದಾರೆ. ಆದರೆ ಅವರ ಆರೋಗ್ಯದ ಸ್ಥಿತಿ ಇತ್ತೀಚೆಗೆ ಹದಗೆಟ್ಟಿತ್ತು. ಇದಕ್ಕೆ ಅವರ ದೇಹ ವೀಕ್ ಆಗಿರೋದೇ ಸಾಕ್ಷಿ. ಇದಕ್ಕಾಗಿ ಮಂಡ್ಯ ಸಂಸದರಾದ್ರೂ ಕೂಡ ಎಲ್ಲಿ ರಾಜಕೀಯವಾಗಿ ದೊಡ್ಡ ದೊಡ್ಡ ಬೆಳವಣಿಗೆ ನಡೀತಿದ್ರು ಕೂಡ ರಾಜ್ಯಕ್ಕೆ ಬಂದಿಲ್ಲ. ಕುಮಾರಸ್ವಾಮಿಗೆ ಈಗಾಗಲೇ 3 ಸಲ ಹಾರ್ಟ್ ಆಪರೇಷನ್ ಆಗಿದೆ. ಟಿಶ್ಯೂ ವಾಲ್ವ್ ಡಿಜನರೇಷನ್ ಸಮಸ್ಯೆಯಿಂದಾಗಿ TAVI ಎಂಬ ಮೆಡಿಕಲ್ ಪ್ರೊಸೀಜರ್ ಮೂಲಕ ಕೃತಕ ವಾಲ್ವ್ ಅನ್ನ ಫಿಕ್ಸ್ ಮಾಡಿದ್ದಾರೆ. ಇಷ್ಟೆಲ್ಲ ಮೆಡಿಕೇಶನ್ ನಲ್ಲಿರೋ ಕುಮಾರಸ್ವಾಮಿಗೆ ದೆಹಲಿ ವಾತಾವರಣ ಹಿಡಿಸದೆ ಹೀಗಾಗಿರಬಹುದು. ಹೆಚ್ಚು ಪ್ರಯಾಣ ಮಾಡಬೇಡಿ ಅಂತ ಡಾಕ್ಟರ್ ಇಷ್ಟು ದಿನಗಳವರೆಗೆ ಅಡ್ವೈಸ್ ಮಾಡಿದ್ರು. ಈಗ ಕುಮಾರಸ್ವಾಮಿ ಚೇತರಿಸಿಕೊಂಡ ಬಗ್ಗೆ ಅವರ ತಂದೆಯೇ ಮಾಹಿತಿ ಕೊಟ್ಟಿದ್ದಾರೆ. ಕುಮಾರಸ್ವಾಮಿಗೆ ಆರೋಗ್ಯ ಪರಿಶೀಲಿಸಲು ವಿದೇಶದಿಂದ ಬಂದ ವೈದ್ಯರು ಎಲ್ಲಾ ರೀತಿಯಿಂದಲೂ ಚೆಕಪ್ ಮಾಡಿದ್ದಾರೆ. ಈಗ ಕುಮಾರಸ್ವಾಮಿ ಚೇತರಿಸಿಕೊಂಡಿದ್ದು ರಾಜ್ಯದಲ್ಲಿ ಮತ್ತೆ ಹೋರಾಟ ಮಾಡಲು ಬರ್ತಿದ್ದಾರೆ ಅಂತ ಜೆಡಿಎಸ್ ನಾಯಕರಿಗೆ ಹಾಗೂ ಅವರ ಅಭಿಮಾನಿಗಳಿಗೆ ದೇವೇಗೌಡರು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಇಷ್ಟೇ ಅಲ್ಲ, ಕುಮಾರಸ್ವಾಮಿ ಅನುಪಸ್ಥಿತಿಯಲ್ಲಿ ನಿಖಿಲ್ ಪಕ್ಷದ ಜವಾಬ್ದಾರಿ ವಹಿಸಿಕೊಂಡಿದ್ದು ಅವರ ಕೆಲಸವನ್ನು ದೇವೇಗೌಡರು ಮೆಚ್ಚಿಕೊಂಡಿದ್ದಾರೆ. ಹಾಗೆ ಸ್ವತಃ ದೇವೇಗೌಡ್ರೆ ಬೆಂಗಳೂರಿನ ಪಾಲಿಕೆ ಎಲೆಕ್ಷನ್ಗೆ ಸಜ್ಜಾಗಿದ್ದು, ನನಗೆ ಕಾಲು ನೋವು ಬಿಟ್ರೆ ಬೇರೇನೂ ಸಮಸ್ಯೆ ಇಲ್ಲ, ನಾನೇ ಎಲ್ಲಾ ಜವಾಬ್ದಾರಿ ವಹಿಸಿಕೊಳ್ತೀನಿ ಅಂತ ಹುಮ್ಮಸ್ಸಿನಲ್ಲೇ ಮಾತಾಡಿದ್ದು ರಾಜ್ಯದಲ್ಲಿ ಮತ್ತೆ ಜೆಡಿಎಸ್ ಪಕ್ಷ ಕಟ್ಟುವ ಉತ್ಸಾಹದಲ್ಲಿದ್ದಾರೆ.
ಕುಮಾರಸ್ವಾಮಿ ಅವರು ಕಳೆದ 4 ತಿಂಗಳಿಂದ ನಮ್ಮ ರಾಜ್ಯದಲ್ಲಿ ಪ್ರವಾಸ ಮಾಡಿ ಸ್ವಲ್ಪ ಆರೋಗ್ಯ ಸುಧಾರಿಸಿಕೊಳ್ಬೇಕಾಗಿತ್ತು. ಈಗ ಅವರ ಆರೋಗ್ಯ ಸಂಪೂರ್ಣವಾಗಿ ಯಾವುದೇ ಸಮಸ್ಯೆ ಇಲ್ಲ. ಏನು ಅವರನ್ನ ಹೊರದೇಶದಿಂದ ಬಂದಂಥ ಡಾಕ್ಟರ್ ಅವರು ಸಂಪೂರ್ಣವಾಗಿ ಎಕ್ಸಾಮಿನ್ ಮಾಡಿ ಯಾವುದೇ ಸಮಸ್ಯೆ ಇಲ್ಲ, ಇನ್ನು ಅವ್ರು ಎಷ್ಟು ಬೇಕಾದರೂ ರಾಜಕೀಯದಲ್ಲಿ ಹೋರಾಟ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಈಗ ತಾನೇ ಅವ್ರಿಗೆ ಮಾತಾಡಿದ್ದೀನಿ ಬರ್ಬೇಕಾದ್ರೆ. ಅವರು ಕೆಲವು ದಿನ ಆದ್ಮೇಲೆ ಪ್ರವಾಸ ಶುರು ಮಾಡ್ತಾರೆ. ನಾನಿದು ಪೀಠಿಕೆಯಾಗಿ ಹೇಳ್ತಾ ಇದ್ದೇನೆ. ನಿಖಿಲ್ ಕುಮಾರಸ್ವಾಮಿ ಅವರು ಚನ್ನಪಟ್ಟಣದಲ್ಲಿ ಸೋತ ಮೇಲೆ ಅವರು ಅತ್ಯಂತ ಚುರುಕಾಗಿ ಎಲ್ಲ ಕಡೆ ಬಾಬು ಅವರ ಜೊತೆ ಕರ್ಕೊಂಡು ಇವತ್ತು ಪ್ರವಾಸ ಮಾಡಿ ತುಂಬಾ ಒಂದು ಮೆಚ್ಚಿಕೊಂಡು ಇವತ್ತು ಅತ್ಯಂತ ಉತ್ತಮವಾಗಿ ಒಬ್ಬ ಅನುಭವಿ ರಾಜಕಾರಣಿ ತರ ಕೆಲಸ ಮಾಡ್ತಾ ಇದ್ದಾರೆ. ನನಗೇನು ತೊಂದರೆ ಇಲ್ಲ, ನಿಮಗೆಲ್ಲ ಗೊತ್ತಿದೆ. ಕಾಲಿನ ನೋವು ಒಂದು ಬಿಟ್ಟರೆ ಬಾಕಿ ಯಾವ ತೊಂದರೆ ಇಲ್ಲ. ಅದು ನಿನ್ನೆ ಜವರೇಗೌಡರು ನಮ್ಮ ಸಿಟಿ ಪ್ರೆಸಿಡೆಂಟು ತಿಪ್ಪೇಸ್ವಾಮಿಯವರು, ನೀವು ಆಫೀಸ್ಗೆ ದಯಮಾಡಿ ಬನ್ನಿ, ಸ್ವಲ್ಪ ಆಕ್ಟಿವಿಟೀಸ್ ನಾವು ಹೆಚ್ಚು ಮಾಡಬೇಕಾಗುತ್ತೆ ಅಂತ ಹೇಳಿ ನನಗೆ ನಿನ್ನೆ ತಿಳಿಸಿದ್ರು. ಬರ್ತೀನಿ ಅಂತ ಬಂದಿದ್ದೇನೆ. ನಿಮ್ಮನ್ನೆಲ್ಲ ಬರಮಾಡ್ಕೊಂಡಿದ್ದೇನೆ. ನಾನು ಹಿಂದೆ ಒಂದು ತೀರ್ಮಾನ ಮಾಡಿದ್ದೆ, ಬೆಂಗಳೂರು ಸಿಟಿಗೆ ಸಂಬಂಧಪಟ್ಟಂತೆ ಮುಂದೆ ಬರುವ ಕಾರ್ಪೊರೇಷನ್ ಚುನಾವಣೆ ನಾವು ಕನಿಷ್ಠ 50ರಿಂದ 60 ಸ್ಥಾನಗಳನ್ನಾದರೂ ಗೆಲ್ಲಬೇಕು ಅನ್ನೋ ದೃಷ್ಟಿಯಿಂದ ಒಂದು ಸಭೆ ಮಾಡಬೇಕು ಅಂತ ಹೇಳಿ ನಾನು ತೀರ್ಮಾನ ಮಾಡಿದ್ದೆ. ನಮ್ಮ ಮಹಿಳಾ ವಿಭಾಗದ ಹೆಣ್ಣುಮಗಳು ಇಲ್ಲಿದ್ದಾರೆ, ಬಂದಿದ್ದಾರೆ. ಅವ್ರು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ನನ್ನ ಆರೋಗ್ಯ ಸ್ವಲ್ಪ ಹದಗೆಟ್ಟಿದ್ದಾಗ ಅವರು ನನ್ನ ಆರೋಗ್ಯ ಸುಧಾರಣೆಗೆ ನಮ್ಮೊಂದು ಪುರಾತನವಾದ ದೇವಸ್ಥಾನ ಮಲ್ಲೆ ದೇವಸ್ಥಾನದ ಹೆಸರು, ನಾನು ಹೋಗಿದ್ದೇನೆ ಅಲ್ಲಿಗೆ, ಅಲ್ಲಿ ವಿಶೇಷ ಪೂಜೆ ಮಾಡಿದ್ರು ಅಂತ ಕೇಳಿದ್ರು. ಈಗ ನೀವು ರಮೇಶ್ ಗೌಡ್ರು, ಜವರೇಗೌಡರು ಕನಿಷ್ಠ ಒಂದು 50,000 ಜನ ಹೆಣ್ಣು ಮಕ್ಕಳು ಸೇರುವ ಶಕ್ತಿ ಇದೆ ಅಂತೇಳಿ ನಾನು ಭಾವಿಸ್ತೇನೆ. ಬೆಂಗಳೂರಲ್ಲೇ ಮಾಡಬೇಕು, ಸಾಧ್ಯವಾದರೆ ಪ್ಯಾಲೇಸಲ್ಲಿ ಯಾವುದಾದ್ರೂ ಒಂದು ಸ್ಥಳವನ್ನು ಗೊತ್ತು ಮಾಡಿ ನಾವು ಅತ್ಯಂತ ರಾಜ್ಯದ ಮೂಲೆ ಮೂಲೆಗೆ ಹೆಣ್ಣು ಮಕ್ಕಳು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗೆ ನಿಲ್ಲೋದಕ್ಕೆ ಶಕ್ತಿ ಇದೆ ಅನ್ನೋದನ್ನು ನಾವು ಪ್ರೂವ್ ಮಾಡಬೇಕಾಗಿದೆ. ಹೀಗೆ ಕೂತ್ಕೊಳ್ಳಿಕ್ಕೆ ಹೋದರೆ ಬರೀ ಮೆಂಬರ್ಶಿಪ್ ಅಭಿಯಾನ ಅಂತ ಹೇಳಿ ಏನು ಒಂದು ಕಡೆ ನಾವು ನಿಖಿಲ್ ಕುಮಾರಸ್ವಾಮಿಯವರು ಹೋದಾಗ ಜನ ಸೇರ್ತಾರೆ, ಸ್ಥಳೀಯ ಸಮಸ್ಯೆಗಳನ್ನು ಕುರಿತು ಮಾತನಾಡ್ತಾರೆ. ಆದರೆ ನಮ್ಮ ಶಕ್ತಿ ಯಾವಾಗ ಪ್ರದರ್ಶನ ಆಗುತ್ತೆ ಅಂದರೆ ಚುನಾವಣೆ ಬಂದಾಗ. ಈಗ ಬೆಂಗಳೂರು ಸಿಟಿನಲ್ಲಿ ರಮೇಶ್ ಗೌಡರು ಕನಿಷ್ಠ ನಾನು 50 ಸೀಟಾದರೂ ಗೆಲ್ತೇನೆ ಅನ್ನೋ ಮನಸ್ಸಿನ ದೃಢ ಸಂಕಲ್ಪ ಮಾಡಿದ್ದಾರೆ. ಅದಕ್ಕೆ ಪಕ್ಷ ಕೂಡ ನಮ್ಮ ಕೈಲಾದ ಶಕ್ತಿಯನ್ನು, ನೆರವನ್ನು ಕೊಡಲಿಕ್ಕೆ ಸಿದ್ಧ ಇದೆ. ಅಕ್ಟೋಬರ್ 12ನೇ ತಾರೀಕು ಭಾನುವಾರ ಈ ಕಾರ್ಯಕ್ರಮನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೆ. ಬಹುಶಃ ರಾಮಾಯಣ ತೊಂದರೆ ಏನಿಲ್ಲ ತಾನೆ? ಅಕ್ಟೋಬರ್ 12 ಮಾಡೋದು ಮೇಡಮ್,
ಹಾಂ ಅಪ್ಪಾಜಿ.
ಸಮಾಧಾನ.
ಹೌದು, ಹ್ಞೂ ಅಪ್ಪಾಜಿ, ಮಾಡ್ತೀನಿ. ಹೌದು.
ಇದು ಪೂರ್ವಭಾವಿಯಾಗಿ ನಿಮಗೆ ಹಣಕಾಸಿನ ಅಡಚಣೆ ಇದೆ ಅಂದರೆ ದಯಮಾಡಿ ತಿಳಿಸಿ. ನಾನು ಸಂಪೂರ್ಣ ಇದರ ಹೊಣೆಯನ್ನು ಹೊತ್ಕೊಳ್ತೇನೆ. ಆದರೆ ಹಿಂದೆ ಬೀಳಬಾರದು.
ಇಲ್ಲ ಇಲ್ಲ.
ನೀವು ಕೋಲಾರದ ಹೆಣ್ಣುಮಗಳೊಬ್ಬರು ಇದ್ದಾರೆ, ನಾನು ದಿನ ಬರ್ತೀನಿ ಬೇಕಾದ್ರೆ ಆಫೀಸ್ಗೆ, ಇವತ್ತು ಬಂದೇ ಹೋದೆ ಅಂತ ಇಲ್ಲ, ದಿನಕ್ಕೊಂದು ಗಂಟೆ ಬಂದು ಕೂತ್ಕೊಳ್ತೇನೆ. ದಯಮಾಡಿ ಅಕ್ಟೋಬರ್ 12ನೇ ತಾರೀಕು ಈ ಒಂದು ಕಾರ್ಯಕ್ರಮನ ನಾವು ಮಾಡಿ ನಮ್ಮ ಶಕ್ತಿ ಏನಿದೆ ಅಂತ ಪ್ರದರ್ಶನ ನಾವು ಮಾಡಬಹುದು.